ಮಿತ್ರರೇ, ನಾನು ಹನುಮಂತ್ ಅಂಕುಶ್. ಇವತ್ತಿನ ಟಾಪಿಕ್ KSRTC ವೇತನ ಪರಿಷ್ಕರಣೆ. ಒಗ್ಗಟ್ಟಿಲ್ಲದೆ ಹೋರಾಟ ಗೆಲ್ಲುವುದು ಸಾಧ್ಯವೇ? ಸರ್ಕಾರ ಸಾರಿಗೆ ನೌಕರರಿಗೆ ಮೂಗಿನ ಮೇಲೆ ತುಪ್ಪ ಸವರಿಸಿ ಕಳಿಸುತ್ತಿದೆ. ಏಪ್ರಿಲ್ 15ರ ಮೀಟಿಂಗ್ ಆಯಿತು, ಆದರೆ ಫಲಿತಾಂಶ ಇಲ್ಲ. ಒಂದೇ ದಿನ ಎರಡು ಸಲ ಎರಡೂ ಯೂನಿಯನ್ಗಳಿಗೆ ಮೀಟಿಂಗ್ ಕರೆಯಲಾಯಿತು, ಆದರೆ ಫಲಿತಾಂಶ ಇಲ್ಲ. ಏಪ್ರಿಲ್ 15ರ ಮೀಟಿಂಗ್ ಸಾರಿಗೆ ನೌಕರರಿಗೆ ಸರಿಸಮಾನ ವೇತನ ಕೊಡಬೇಕಾಗಿತ್ತು. ನಮ್ಮ ಐರಾವತ. ಸಾರಿಗೆ ನೌಕರರ 52 ತಿಂಗಳ ಬಾಕಿ ಇದೆ ಮತ್ತು 14 ತಿಂಗಳ ಬಾಕಿ ಇದೆ. CM meeting ಆದರೂ ಯಾವುದೇ ಫಲಿತಾಂಶ ಇಲ್ಲ. ಶ್ರೀ ಚಂದ್ರಶೇಖರ್ ಅವರ ಬೇಡಿಕೆ ಸರಿಸಮಾನ ವೇತನ. ನಮ್ಮ ಕೆಂಪು ಬಸ್ಸು. CM ಮನೆ ಮುಂದೆ ಧರಣಿಗೆ ಕರೆ ಕೊಟ್ಟ ನೌಕರರು ಅದನ್ನು ವಿಡ್ರಾನ್ ಮಾಡಿದರು. ಸಾರಿಗೆ ನೌಕರರ ವೇತನ ಹೆಚ್ಚಳಕ್ಕೆ ಹೋರಾಟಕ್ಕೆ ಮೊರೆ. ಈ ಎರಡು ಕತೆಗಳು ಒಗ್ಗಟ್ಟಾಗಿ ಹೋರಾಡುತ್ತವೆ. ಪ್ರಯಾಣಿಕರ ದರ ಏರಿಕೆಯಾಗಿದೆ. KSRTCಗೆ ಆದಾಯ ಹೆಚ್ಚಿದೆ. ಸರ್ಕಾರಕ್ಕೆ ಮುಷ್ಕರದ ಡೆಡ್ಲೈನ್ ಒಕ್ಕೂಟದ ಶ್ರೀ ಚಂದ್ರಶೇಖರ್. ಶಾಸಕರು ಸಾರಿಗೆ ನೌಕರರ ಮೇಲೆ ಸ್ಪಂದನೆ ಇಲ್ಲ. ಸಾರಿಗೆ ನೌಕರರ ಭವಿಷ್ಯ ವಿಧಾನಸಭೆ ಕಡೆಗೆ. ಸಾರಿಗೆ ನೌಕರರು ಮಾತ್ರ ಕಷ್ಟಪಡುತ್ತಿದ್ದಾರೆ. ಚಿತ್ತ ಸರ್ಕಾರದ ಕಡೆಗೆ. ಗೌರ್ಮೆಂಟ್ ಬಜೆಟ್ ಆದರೂ ಏನು ಉಪಯೋಗ? ಎಲ್ಲ ಹಬ್ಬಗಳು ಆಯಿತು, ಮುಂದೇನು? ಇವರಿಗೆ ಟ್ರೇಡ್ ಆ್ಯಂಡ್ ಯೂನಿಯನ್ ಆ್ಯಕ್ಟ್ ಅನ್ವಯಿಸುವುದಿಲ್ಲವೇ?
ವೇತನ ಹೆಚ್ಚಳಕ್ಕೆ ಫುಲ್ ಸ್ಟಾಪ್ ಕೊಡ್ತಾರೆ ಸರ್ಕಾರ? ನೌಕರರ ಬೇಡಿಕೆಗಳನ್ನು ಈಡೇರಿಸುತ್ತಾರೆ? NWKRTC ಅಧ್ಯಕ್ಷ ಸಾರಿಗೆ ನೌಕರರ ವೇತನ ಪರಿಷ್ಕರಣೆಗೆ ಒಲವು, ಆದರೆ ಸರ್ಕಾರ ಮಾತ್ರ ಮನಸ್ಸಿಲ್ಲ. MD Anoop Kumar ಅವರು ಮೀಟಿಂಗ್ ಮಾಡಿ ಮಾಡಿ ಟ್ರಾನ್ಸ್ಫರ್ ಆಗಿ ಹೋದರು. ಸ್ಟ್ರೈಕ್ ಕಾಲ್ ಕೊಡೋರಾ ಶ್ರೀ ಅನಂತ್ ಸುಬ್ಬರಾವ್? ನಿವೃತ್ತ ನೌಕರರ ಪ್ರತಿಭಟನೆ. ಇತ್ತ SC ST ಪದಾಧಿಕಾರಿಗಳ ಪೇ ಹೈಕಿಗೆ ಒತ್ತಾಯ. ಬೆಳಗಾವಿ ಚಲೋ ಆಯಿತು, ನೋ ರಿಸಲ್ಟ್. ಆದರೆ 1-7-24ರಿಂದ 2 DA ಮಾತ್ರ ಘೋಷಿಸಿದ್ದಾರೆ. ಇದರಿಂದಾಗಿ ಕಾರ್ಮಿಕರು ಸ್ವಲ್ಪ ಸಮಾಧಾನ ಪಡಬೇಕಾದ ವಿಷಯವಾಗಿದೆ. ಈಗ ಬಂದಂಥ MD Akram Pasha ಸಾರಿಗೆ ನೌಕರರ ಸಮಸ್ಯೆಗಳನ್ನು ಬಗೆಹರಿಸುತ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. Thank you for watching my video.